ಅಲಕನ್ ಮಗ ಇನ್ನೂ ಬರ್ನೇ ಇಲ್ವಲ್ಲ ಪೆದ್ಗುಣ್ಣು ಲಕ್ಷ್ಮಿನುವೇ ಬತ್ತಾರೆ ಸುಮ್ಕಿರಕ. ಅಯ್ಯೋ, ಈಗ ಹೋಗಿ 2 ದಿವಸ ಆಗದೆ, ನನ್ನ 4 ದಿವಸ ಇದ್ಬಿಟ್ಟು ಬನ್ನಿ ಅನ್ನಲ್ಲ, ಇದ್ಬಿಟ್ಟು ಬರ್ಲಾಕು. ಇಲ್ಲಿ ಏನು ಕೆಲಸ ಹಂಗಾರೆ ಅಲ್ಲಿ ನಿನ್ನ ಸ್ವಾಸೇನುವೆ ಅದು ತಿಂದು ತಿಂದು ಒಳಗಿಂದ ಕೋಣೆ ಮನೆಗೆಲ್ಲ ಒಕ್ಕಾಡ್ಕೊಂಡು ಓಡಾಡ್ಕೊಂಡಿದ್ಲಲ್ಲ, ಬಿಕೋ ಅನ್ನಂಗಾಯ್ತದಲ್ಲ ಬಾಳ ಹೋದ್ಮೇಲೆ. ಹ್ಞೂ, ಅಯ್ಯೋ, ನನಗಂತೂ ಹೊಸಿ ಬೇಜಾರಾಯ್ತಲ್ಲ. ಮನೆಯೆಲ್ಲ ಕಾಲು ಖಾಲಿ ಹೊಡ್ದಂಗೆ ಏನು ಓಡಾಡ್ಕೊಂಡು ಒಟ್ಟಿಗೂ ಮನ್ಗೂ ಕೋಣಗೂ ಓಡಾಡ್ಕೊಂಡಿದ್ಲು. ಒಂದು ಗಳಗಾರ ಕೂತ್ಕೊಂಡಳ ನೋಡು, ಬಸ್ರಿ ಹೆಂಗ್ಸಾದ್ರೂ ತಟ ತಟ ತಟನೆ ಕೆಲಸ ಮಾಡೋಕ್ಕೆ ಬಟ ಆರ್ತದೆ. ಚೆನ್ನಾಗಿ ಕೆಲಸ ಪಲ್ಸನ ಮಾಡ್ತಾಳೆ ಅಲ್ವಕ್ಕ. ದಡಕಿಲ್ಲ ನೋಡ್ತೀನಲ್ಲ, ಚೆನ್ನಾಗಿ ಸ್ವೀಟ್ ಕತ್ತದೆ, ಗುಡ್ಸ್ಕತ್ತದೆ. ವಾರ ಒಪ್ಪತ್ತ ಏನು ವಾರ ದಿವಸ ಪೂಜೆ ಮಾಡ್ಬಿಟ್ರೆ ದೇವ್ರು ಎದ್ದು ಬಂದಂಗೆ ಕಾಣ್ತದೆ. ಆ ಚೆನ್ನಾಗಿ ಶೃಂಗರಿಸ್ತಾಳೆ ದೇವ್ರಿಗೆಲ್ಲ, ಫೋಟೋಕ್ಕೆಲ್ಲ ಹೂ ಮಾಡಿಸಿ ಹೆಂಗೆ ಮಾಡ್ತಾಳೆ ಗೊತ್ತಾ? ಎದಳೊತ್ತು ಕಾಲೇ ದೀಪನೇ ಸಾಗಿರ್ತದೆ. ಚೆನ್ನಾಗಿ ಮಾಡ್ತಾಳೆ ಒಟ್ಟಿಗೆ. ಹೆಂಗಾರೆ ಅಲ್ಲಿ ಜಾಸ್ತಿ ಓಡಾಡ್ಸ್ಬಾರ್ದು, ಅದು ಯಾಕೆ ಬೇಕು? ಆಮೇಲೆ ನೀರು ಗೀರು ಚೆಲ್ಲೋಗಿ ಜಾರಿಗೆ ಬಿದ್ದು ಅದೇ ಗಾಚಾರ. ಇನ್ಮೇಲೆ ಹೊಸ ಹೊಸಿ ಕಮ್ಮಿ ಮಾಡಿಸ್ಬೇಕು ಕೆಲಸ ಎಲ್ಲನೂ ಅವಳೆ ಮಾಡ್ಕೊತಾಳೆ. ಬಟ್ಟೆ ಬರೀ ಅವಿವ ಒಕ್ಕೊಡ್ಬೇಕು. ಹಂಗಂದಿಲ್ವಾ, ತುಂಬಡ್ಕವ ಕೆರೆಗೆ ಹೋಗಿಬೇಕಾದ್ರೆ ಒಕ್ಕ ಬತ್ತೀನಿ ನಾವೇ ಅಂದ್ರುವೆ ಇಲ್ಲೇ ಒಗ್ದಾಕ್ತೀನಿ, ನೀರದಲ್ಲ ಅನ್ಕ ಒಗ್ಗೀತ ಕೂತ್ಕೊತಾಳಲ್ಲ, ಹೆಂಗೋ ಮಾಡ್ಕೊ ಹೋಯ್ತಾಳೆ ಸುಮ್ಕಿರತ್ತಾಗೆ. ಅಯ್ಯಪ್ಪ, ಏನು ಪೆದ್ಗುಂಡಿಲ್ದ ಹೋದಾಗ ಮನೆ ಕೂಲಿ ಮಗ ನೋಡಿ ಹೆಂಗ್ ಬಂದ. ನಾಲ್ಕನೇ ಯಾಕ ನನ್ನ ಮಗನ ಪೆದ್ಗುಂಡ ಅಂದಿ? ನನ್ನ ಮಗ ಬುದ್ಧಿವಂತ ಆಗಿಲ್ವಾ? ಉಂಕಣ್ ಮಗ ಬುದ್ಧಿವಂತನಾಗ ಆಡ್ತಾನೆ. ಹೆಂಗೋ ಚೆನ್ನಾಗಿರ್ಲಿ ಕಣವ. ಅಯ್ಯೋ, ಅದನ್ನೆಲ್ಲ ಕೇಳೋದು, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರು. ಓ ಶಿವಮಕ್ಕ, ಓ ಶಿವಮ್ಮ, ಎಲ್ಲವ? ಏನು ಸಮಾಚಾರ? ಏನು ಮನೆ ದಿಕ್ಲೆ ಪತ್ತಿಲ್ಲ, ಎಲ್ಲಿಗೋಗಿದೆ? ಅಯ್ಯೋ, ಎಲ್ಲಿ ಹೋಗನಕ, ಕೆಲ್ಸಕ್ಕೆ ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಹೋಯ್ತೀನಿ. ಇವತ್ತು ಹೋಗಿಲ್ವಾ? ಅಯ್ಯೋ, ಇವತ್ತು ಹೋಗ್ನಿಲ್ಲ. ಅಯ್ಯೋ ಸುಮ್ಕಿರಿ, ಎಷ್ಟು ಗೇದ್ರು ಅಷ್ಟೇ ಯಾಕೆ. ಏನು ಮನೆ ತಾವು ಏನು ಸುತ್ತಮುತ್ತ ಕಳೆ ಎಲ್ಲ ಬೆಳೆದು ನಿಂತಿತ್ತು. ಆಮ್ಯಾಗ ಮನೆ ಕೊಡೆ ತಾಸಿ ಆಲೆ ವಾರ ಆಗಿತ್ತು. ಅದಕ್ಕೆ ಇವತ್ತು ಬರೋಕಿಲ್ಲ ನಾನು ಅಂದ್ಬಿಟ್ಟು ಉಳ್ಕೊಂಡು ಎಲ್ಲ ತಾಸಿ ಗುಡ್ಸಿ ಮಾಡಿದೆ. ನಿಮ್ಮ ಅವ್ವ ಇರ್ತಾಳಲ್ಲ, ಮಾಡ್ಕೊಳಿಕೆ ಮನೆದಾಗ ಇರ್ತಾಳೆ. ಅಯ್ಯೋ, ಮಾಡಕ್ಕಿಲ್ಲ. ಏನಾದ ನಮ್ಮ ಅವನ ಕೈಲಿ ಇಟ್ಟು ಮಾಡಿ ಮಾಡಿ ಊಟತೀನಿ ಕವು ಉಣ್ಣಕ್ಕೂ ಆಯ್ಕಿಲ್ಲ. ಅಯ್ಯೋ ಸುಮ್ಕಿರತ್ತಾಗೆ, ನಾನೇ ಹೇಳ್ಬಿಟ್ಟಿನಿ ಅದು ಇದು ಅಂತ ಮಾಡಕ್ಕೆ ಹೋಗಿ ಆಮೇಲೆ ಜಾರ್ ಬಿದ್ಬಿಟ್ಟು ನಡಗಿಡ ಮುರ್ಕೊಬಿಟ್ಟು ಏನು ಕೆಲಸ ಕೆಲಸ ಮಾಡಬೇಡ ಅಂತೀನಿ. ಇನ್ನೇನು ಮಾಡಿ ಅಕ್ಕ, ನನ್ನ ಕೈಲಿ ಆಯ್ಕಿಲ್ಲ. ಸುಮ್ಕಿರು, ನಮ್ಗಳ ಕೈಲಿ ಆಯ್ಕಿಲ್ಲ, ಪಾಪ ಅಮ್ಮನ ಕೈಲಿ ಅದಕ್ಕ. ನೀನು ಒಳ್ಳೆ ಸರಿಯಾಗಿ ಹೇಳ್ತೀಯ ಬಿಡು, ಕೂತ್ಕೋ. ಅವ್ರ ಅಂತ ಕೂತ್ಕೊಂಡು ಮನೆ ಸುದ್ದಿನ ಮಾತಾಡ್ತಾಳೆ, ಅದಾಯ್ಕಿಲ್ವಣೆ. ಏನು ಈಚೆಲಿ ಬೆಳಗ ಗುಡ್ಡೆ ಹಾಕಿದ್ರೆ ನಂಗೆ ಪಾತ್ರೆ ಬೆಳಿ ಕೊಟ್ರೆ ಏನದವಳು ಪಾಪ ಇವಳು ಸಣ್ಣ ಸಾಕಾಗಿ ಬರಕಿಲ್ವಾ? ಅಯ್ಯೋ ಸುಮ್ಕಿರು ದೊಡ್ಡ ಮುಂಡಕ, ಯಾ ಮುಂಡಕ್ಕೆ ಬೇಕು ಅನ್ಸ್ಬಿಟ್ಟದ ಸುಮ್ಕಿರತ್ತಾಗಿ. ತಮ್ಮನು ತಮ್ಮನ ಇರ್ತೀನಿ, ಕರೆಯಕ್ಕೆ ಬಂದಿಲ್ಲ. ಅಯ್ಯೋ, ಯಾಕವ ಬಂದವರು? ಬರೋಕಿಲ್ಲ ಅವರು, ಬರೋಕಿಲ್ಲ ಕನಕ. ನಮ್ಮ ಓನ್ಗೆ ಇಟ್ಟಿಕ್ಕಾಕಿಲ್ಲ ಅಂದ್ಬಿಟ್ಟು ಈಚೆ ಕುಣ್ಸಿದಾಗ ನಾನು ನೋಡ ಕರ್ಕ ಬಂದಿದ್ದಲ್ವ. ಏನು ಮಾಡಿ ಎತ್ಬಿಟ್ಟವಳೆ ಈತ ತೊಳ್ಳಕ್ಕದಕ್ಕ. ಹೆಂಗ ಇರೋದು ಉಣ್ಕೊಂಡು ಕಾಲ ಕಳೀಲಿ ಸುಮ್ಕಿರು, ನಾನು ಏನು ಕೆಲಸ ಮಾಡ್ಸಕ್ಕಿಲ್ಲ. ಅಯ್ಯೋ, ಆಮೇಲೆ ಜಾರ್ಗಿರ್ ಬಿದ್ಬಿಟ್ಟು ನಮ್ಮ ಒಂದು ಒಂಚೂರು ಕಾಲು ಬಿಗಿಲ್ಲ, ಅದಕ್ಕೆ ಬೈತೀನಿ ನಾನು. ಅಲ್ಲಿ ಇಲ್ಲಿ ಅಂತ ಹೋಗ್ಬೇಡ, ಅವ್ರ ಮಂತಕ್ಕೆ ಹೋದಾಗ ಚರಂಡಿ ಗಿರಂಡಿ ದಾಟಕ್ಕೆ ಹೋದಾಗ ನೊಡಗಿಡ ಮುರ್ಕೊಂಡು ಬಿದ್ದಿ ನೊಡಗಿಡ ಮುರ್ಕೊಂಡ್ರೆ ಅದಕ್ಕೂ ಹೇಳ್ತಾರ ನಾನು ಅಂತ ಇರು ಅಂತ ಹಂಗೆ ಅಂತೀನಿ. ನಮ್ಮವ್ವ ನಾನು ಒತ್ತಾರೆ ಅದು ಹೊತ್ತಿಗೆ ಎದ್ದು ಹೋದ್ರೆ ತಾನು ಸಂಜೆನಲ್ಲಿ ಬರೋದು, ಸಣ್ಣ ಮುಟ್ಲು ಒಬ್ಳೆ ಇರ್ಬೇಕಲ್ಲ ಅಂದ್ಬಿಟ್ಟು ಅವ್ರ ಇವ್ರ ಮನೆತಕ್ಕೆ ಹೋಗಿ ಕುತ್ಕೊಳ್ಳೋದು ಒಂದ್ಗಳಿಗೆ ಹಂಗೆ ಮಾಡ್ತದೆ. ಏನು ಮಾಡಿ ಮುಂಡಕ, ಎತ್ಬಿಟ್ಟವಳೆ ಇನ್ನು ತಳ್ಳಂಗಿದದ. ನಾನು ಬತ್ತೀನಿ ಕಣವ, ನನಗೆ ಇಲ್ಲಿ ಸರಿಯಾಗಿ ಉಣ್ಣಕ್ಕೆ ಕಕ್ಕಿಲ್ಲ, ತಿನ್ನಕ್ಕೆ ಕಕ್ಕಿಲ್ಲ, ಹೊಸ್ಕೊಂಡು ಸಾತೋಯ್ತೀನಿ ಕಣ್ಮಗ ಅಂತ ಅಂದಾಗ ನನ್ನ ಕಳ್ಳು ಹೆಂಗೆ ಸುಮ್ಮನಿರೋದಕ್ಕ, ಹೆಂಗಿರಕ್ಕದದು ಹೇಳು ಮುಂಡಕ, ನೀನೇ ಹೇಳು. ಅದಕ್ಕೆ ಅತ್ತಗೆ ಇತ್ಕ ಹೋಲಿ. ಅಯ್ಯೋ, ನಾನು ಉಣ್ಣೋದ್ರಲ್ಲಿ ಅವಳಿಗೊಂದಿಷ್ಟು ಕೊಟ್ರೆ ಅವಳು ಕಾಲ ಕಳ್ಕೊಂಡು ಹೋಲಿ ಅಂದ್ಬಿಟ್ಟು ಇರ್ಸ್ಕೊಂಡೆ ಕನಕ. ಯಾಕಂತ ಶಿವಮ್ಮ, ನಿಮ್ಮ ಅಪ್ಪನಟ್ಟಿ ಆಸ್ತಿ ಬದುಕಿಲ್ವಾ? ಅಯ್ಯೋ, ಒಂದು 2 ಎಕರೆ ಅವೇ ಅವೇ ಒಂದು 2 ಎಕರೆ ಯಾರ ಹೆಸರಲ್ಲಿದ್ದವು? ಅಯ್ಯೋ, ನಮ್ಮ ಅಪ್ಪ ಮುಂಡೆ ಮಗ ಮಾಡಿದ ಕೆಲಸ, ಮಗನ ಮೇಲೆ ಆಸೆ ಜಾಸ್ತಿ.
ನಮ್ಮ ಅವನ ಹೆಸರು ಬರೆದ್ರೆ ಇನ್ನು ಮಗಳು ಗಿಗಳು ಅಂತ ಬರ್ಗಿರ್ ಕೊಟ್ಬಿಟ್ಟಳು ಅಂತ ನಾನು ಕೇಳಕ್ಕೆ ಹೋಯ್ತೀನ. ಅವನೊಂಥರ ದುರ್ಬುದ್ಧಿ. ನಮ್ಮ ಅಪ್ಪನಿಗೆ ಇಬ್ಬರಲ್ಲಿ ಇರ್ತಿರಲ್ವಕ್ಕ, ಕಿರಿ ಎರ್ತಿಗೆ ನನ್ನ ತಮ್ಮ ಹುಟ್ಟ, ಹಿರಿ ಎರ್ತಿ ನಮ್ಮ ಅವನೇ ಹಿರಿ ಎರ್ತಿ. ಮುಂಡೆ ಮಗ ನಮ್ಮ ಚಿಕ್ಕವನ್ನೇ ಏನು ಬೇರೆಯವ್ರನ್ನೆಲ್ಲ ಚಿಕ್ಕವನ್ನೇ ಬಾಂತಿಲ್ ಹೋದಾಗ ಬಸ್ರು ಮಾಡಿಬಿಟ್ಟು ಆಮೇಲಿಂದ ನಮ್ಮ ಚಿಕ್ಕವನ್ನು ಕೊಟ್ಟಿದ್ರು ನಮ್ಮ ಅಪ್ಪನಿಗೆ. ನಮ್ಮ ಚಿಕ್ಕವನ್ ಯಾವಾಗ ಮದುವೆ ಆದ ನಮ್ಮ ಅವನ ಮೇಲೆ ದಿಗ್ಲೇ ಇಲ್ಲ ನಮ್ಮ ಅಪ್ಪನಿಗೆ. ಬುಟ ಪುಟ ವಾ ಹಂಗಾಯ್ತಕ್ಕ. ಹ್ಞೂ ಅಯ್ಯೋ ನನ್ನ ಬಾಂತಿಲ್ಲಂತೆ ನಮ್ಮ ಚಿಕ್ಕವನ್ ಬಸ್ರು ಮಾಡ್ಬಿಟ್ಟಿದ್ದು. ಗೊತ್ತಿದ್ನಲ್ಲಿ ಎತ್ತಿ ನೋಡಕ್ಕೆ ಆಗ ಕೆಲಸ ಮಾಡಿಬಿಟ್ಟು ಬಸ್ರು ಆಗ್ಬಿಟ್ಟಿಲ್ಲಂತೆ ನಮ್ಮ ಚಿಕ್ಕವ. ಇನ್ನು ಮಾನ ಮರೋದಿ ಹೋಯ್ತದೆ ಅಂದ್ಬಿಟ್ಟು ಕಟ್ಟಿದ್ರು. ಕಟ್ಟಿದ್ಮೇಲೆ ಇನ್ನು ನಮ್ಮ ಅವ್ವನ ಕಡೆಗೆ ತಿರುಗು ನೋಡ್ನಿಲ್ವಂತೆ. ನಾನು ಒಬ್ಳೆ ಮಗಳಲ್ವಾ, ತಿರುಗಿ ನೋಡ್ನಿಲ್ಲ ನಮ್ಮ ಅವ್ವನ, ನಾನು ಒಬ್ಳೆ ಮಗಳು. ನಮ್ಮ ಚಿಕ್ಕವನಿಗೊಂದು ಗಂಡಾಯ್ತು. ಆ ಮಗುವಿನ ಮೇಲೆ ಜಾಸ್ತಿ ಆಸೆ ಆ ಎರ್ತಿ ಮೇಲೆ. ನಾನು ಅಷ್ಟು ಆಸೆ ಮಾಡ್ತಿದ್ದೆ ಮಗಳು ಅಂತ ಹೆಣ್ಣು ಅಂತ. ನಮ್ಮ ಚಿಕ್ಕವ ಗಂಡ ಎತ್ಲಲ್ಲ, ಅವ್ರ ಕಡೆಗೆ ಆಸೆ ಜಾಸ್ತಿ ಆಯಿತು. ಅದಕ್ಕೆ ಇವನೇನು ಮಾಡ್ದೆ, ಇರೋ 2 ಎಕರೆಯ ಇನ್ನು ನನಗೆ ಸೇರ್ತವೆ, ನನಗೂ ಸಮಪಾಲು ಬರಬೇಕಲ್ಲ, ಇಬ್ಬರಲ್ಲಿ ಇರ್ತಿರ್ಗು ಸಮ ಸಮ ಕೊಡಬೇಕಾಯ್ತದೆ ಅಂದ್ಬಿಟ್ಟು ಅವನೇನು ಮಾಡ್ದೆ, ಗುಟ್ನಲ್ಲಿ ಹೋಗಿ ನನ್ನ ತಮ್ಮನಿಗೆ ಬರ್ಕೊಟ್ಬಿಟ್ಟ. ನಿಮ್ಮ ಚಿಕ್ಕವ ಅವಳು ಆಳೆ ಸತ್ತೋಗ 5 ವರ್ಷ ಆಯಿತು. ನಮ್ಮ ಅಪ್ಪ ಸತ್ತೋದ್ಮೇಲೆ ಅವಳು ಸತ್ತೋದ್ಲು, ಅವ್ರೇನೋ ಹೋಗಿ ಸತ್ತೋದ್ರು ಅಕ್ಕ. ಈಗ ನಮ್ಮ ಅವ್ವನಿಗೆ ಇವರು ಇಟ್ಟಿಕ್ಕಿಲ್ಲ, ನನ್ನ ತಮ್ಮನ ಇರ್ತೀನಿ ಇಕ್ಕಿಲ್ಲ, ನನ್ನ ತಮ್ಮನವೇ ಉಂಡವ ತಿನ್ನವಂತ ಅನ್ನಕ್ಕಿಲ್ಲ. ಅದಕ್ಕೆ ಅಯ್ಯೋ ಅಲ್ಲಿದ್ದರೆ ಆಯ್ಕಿಲ್ಲ ಅಂದ್ಬಿಟ್ಟು ಒಂದ್ಸತಿ ಹಿಂಗೆ ಹೋಗಿದ್ನ ನೋಡೋಕ್ಕೆ ಅಂತ ಹೋಗಿನಿ. ಜಗಲಿ ಮೇಲೆ ಮನ್ಸಲ್ಲಿ ನಮ್ಮ ಅವ್ವನ ಏನು ಮಳೆ ಜುಯೋ ಅಂತ ಉಯ್ತಾ ಕೂತದೆ. ನೋಡ್ಬಿಟ್ಟು ಹೊಟ್ಟೆ ಹೊಡೆದು ಬಿಡ್ತು ನನಗೆ ಕಣಕ, ನೀನೇನಾರು ಅನ್ಕೋ. ಅಯ್ಯೋ ಬಿಡು, ನಾವು ಅವತ್ತು ನಮ್ಮ ಅವ್ವ ಎತ್ತಿಲ್ವ ಸಾಕಿಲ್ವ ಸಲ್ವಿಲ್ವಾ ಅಂದ್ಕೊಂಡು ಬವ್ವ ನೀನು ಅಂದ್ಬಿಟ್ಟು ಅವತ್ತು ಕರ್ಕೊ ಬಂದವಳು. ನಾನು ನೀನು ಕಳಿಸಿಲ್ಲ, ಇರ್ಸ್ಕೊಂಡಿನಿ. ಇಲ್ಲವೇ ಅದು ಇದು ಮಾಡಕ್ಕೆ ಬಟಾತಾಳೆ, ಬೆಳ್ತೀನಿ ತೊಳಿತೀನಿ ಅನ್ಕೊಂಡು ನಾನು ಮಾಡಿಸ್ಕೊಡಕ್ಕಿಲ್ಲ. ಯಾಕೆಂದ್ರೆ ಜಾರ್ಗಿರ್ ಬಿದ್ದುಬಿಟ್ರೆ ಅದು ಯಾವ ಗಾಚರ್ಬೇಕ, ಹೆಂಗೋ ಆಡ್ಕೊಂತಿನೋ ಕೋಳಿ ಕಾಲು ಮುರ್ದಂಗೆ ನಮ್ಮವ್ವ ಅಲ್ಲಿಂದ ಇಲ್ಲಿ ಓಡಾಡ್ಕೊಂಡತ್ತಾಗ ಹೆಂಗೋ ಕಾಲ ಕಳಿ ಅಂದ್ಬಿಟ್ಟು ಅತ್ತಾಗೆ ಸುಮ್ಮನೆ ಇವನಿ. ಅಯ್ಯೋ ಬುಡಕ ಏನು ಮಾಡಿ ಹೆಂಗೋ ಕಾಲ ಕಳೀಲಿ, ಇರಗಂಟ ಮಾಡು, ಸತ್ತಂತ ಕಾಲಕ್ಕೂ ಅಪ್ಪ ಮಾಡಿ ಹಾಕಿನಿ ಏನು ಮಾಡಿ. ನಮ್ಮವ್ವ ಸತ್ತು ನಾನು ಎಣಾಲು ತಗೊಂಡು ಹೋಗಿಲ್ಲ ಕಣಕ್ಕ, ಇಲ್ಲೇ ಅಪ್ಪ ಮಾಡ್ಕೊತೀನಿ. ಇನ್ಯಾಕೆ ತಗೊಂಡೋದಿ ಬಿಡು, ಈಗೆಲ್ಲ ಸಾಕಿ ಸಲ್ಬಿಟ್ಟು ನೀನು ಸತ್ ಮೇಲೆ ಯಾಕೆ ಅವ್ರು ಕೊಟ್ಟಿಯೇ ಏನಮ್ಮ ಗರೆ ಅಲ್ಲ, ನಿನಗೆ ಏನು ಸ್ವಲ್ಪ ತಕ್ಕಾಗಿದ್ದಿಲ್ವಕ್ಕ, ಒಂದು ಅರ್ಧ ಎಕರೆನೇ ಕೊಡೋರು. ಕೊಟ್ಬಿಟ್ಟನಕ ನನ್ನ ಮಗಳು ಅಂತನೂ ನೋಡಿಲ್ಲ ಕಣಕ ಅವನು, ನನ್ನ ಮಗಳು ಅಂತನೂ ಆಸೆ ಮಾಡಿಲ್ಲ ಮತ್ತೆ ಏನು ಮಾಡಿ. ನನಗೂ ನಮ್ಮ ಅಪ್ಪನ ಕೊಟ್ಟು ನಾನು ಮಾತಾಡಿದ್ದು ಗೊತ್ತಿಲ್ಲ, ಹೆಣ್ಣು ಅಂದ್ಬಿಟ್ಟು ನಾನು ಮಾತಾಡ್ತಿದ್ದಿಲ್ಲ. ನನ್ನ ತಮ್ಮನ ಕೊಟ್ಟೆ ಮುದ್ದು ಸರು ಬೇಕಾದಂತ ತಂದು ಕೊಡೋರು, ನನಗೆ ಕೊಡ್ತಿದ್ದಿಲ್ಲ. ಅಯ್ಯೋ ಹೆಂಗೋ ಕಾಲ ಕಳೆದು ಹಿಂಗೆ ಕಟ್ಟಿದ್ರು. ಹಾಂ ಕಟ್ಕೊಂಡವನುವೆ ಮದುವಾದ 6 ತಿಂಗಳು ಸತ್ತೋದ. ಏನು ಮಾಡಿ ಏನು ಮಾಡಿ ಅವ ಕೈಗೊಂದು ಮಗಿನ ಕೊಟ್ಬಿಟ್ಟು ಹೋದ ಅವನೇನೋ. ಇವತ್ತು ವನವಾಸ ಹತ್ಬೇಕಾಗದೆ. ಎಲ್ಲರೂ ಕೇಳ್ತಿದಾರೆ ನಿನ್ನ ಮಗಳ. ಅಯ್ಯೋ ಎಲ್ಲರೂ ಕೇಳೋ ಕಳಿಸ್ತವ್ರೆ ಯಾಕ, ನಾನುವೇ ನಾವಾರು ಇಷ್ಟೊಂದು ಕಷ್ಟಪಟ್ಟಿವಿ, ನನ್ನ ಮಗಳಾರ ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ ಅಂತ ಒಳ್ಳೆ ಕಡೆಗೆ ಬರಲಿ ಅಂದ್ಬಿಟ್ಟು ಸುಮ್ಮನೆ ಇವನಿ ಕಣಕ. ಸರಿ ಸುಮ್ಕಿರು, ಸರಿ ಸುಮ್ಮನಿರಕ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲ ಒಳ್ಳೇದಾಯ್ತದೆ, ಸುಮ್ಮನಿರು, ಆ ಭಗವಂತ ಒಳ್ಳೇದು ಮಾಡ್ತಾನಂತೆ. ಅಯ್ಯೋ ಅಂತಾನೆ ಬರೋ ಹೇಳಕ್ ಬಂದು ವಿಷಯನೇ ಮರ್ತ್ಕೊಂಡಿನಿ ಅಕ್ಕ. ನಿನ್ನ ಬಿತ್ತಿಗೆ ಅಲ್ಲಿ ನಿಮ್ಮತ್ಕೆಗೂ ಸರಿಲ್ವಲ್ಲಕ್ಕ, ಸೋಮಪ್ಪ ಅವನಿಗೆ ಏನಾಗಿದ್ದದಕ್ಕ? ಏನೋ ಕಾಣೆ ಅಕ್ಕ, 3-4 ದಿವಸದಿಂದನೂ ಹಾಸಿಗೆ ಹಿಡ್ಕೊಂಬಿಟ್ಟ. ನಾನೇ ನೋಡಿದೆ, ಊಟನೂ ಉಂಟೆಲ್ಲ ಏನು ಉಂಟೆಲ್ಲ. ನಾನು ಹಂಗುವೆ ಇಕ್ಕಿಕ್ ಮದ್ದು ಹಾಕಿದಾರು, ಹೊಸಿ ಪರೀಕ್ಷೆ ಮಾಡಿಸಿ ನೋಡಿ ಅಂತ ಅಂದ್ಯಾಕ. ಅವ್ನು ನೋಡ್ತೀನಿ ಅಂತ ಅಂದ ಅಣ್ಣಗಂದ. ಅವಳು ಮಗನ ಮೇಲೆ, ಮಗನಿಗೆ ಹೆಂಗೆ ನಾನು ಮೋಸ ಮಾಡ್ಬಿಟ್ನಲ್ಲ, ತುಂಬದ ಬಸ್ರಿ ಕರ್ಕೊಂಡು ಹೋದ್ಲು. ಕರ್ಕೊಂಡು ಹೋದ ಇವನು, ಕರ್ಕೊಂಡು ಹೋದಾಗಲೂ ಇರು ಅಂದ್ಬಿಟ್ಟು ಇಸ್ಕೊಳ್ನಿವಲ್ಲ ನಾವು, ಹಂಗೆ ಹಿಂಗೆ ಅಂದ್ಬಿಟ್ಟು ಕೊರಿಕೊಂಡು ನನ್ನ ಮಗನ ನೋಡಬೇಕು ನಾನು ಸಾಯೋವತ್ತಿಗೆ ಅಂತವ ಗಂಡನೇನೋ ಕಳಿಸಿದ್ಲಂತೆ. ಅಣ್ಣ ಹೋಗಿದ್ನೋ ಬಿಟ್ಟಿದ್ನೋ ಗೊತ್ತಿಲ್ಲ ಒಟ್ಟಿಗೆ.
ಸಿಗ್ನಿಲ್ಲ ಅನ್ಕ ಬಂದು ಕುಂತಿದ್ರು. ಅಷ್ಟೊತ್ತಿಗೆ ಇಬ್ರು ಗಂಡ ಮಾತಾಡ್ತಿದ್ರು. ಅಷ್ಟಕ್ಕೆ ಹೋದೆ. ಆಗ ಹಿಂಗೆ ನನ್ನ ಮಗನ ನೋಡ್ಬೇಕು ಕನಕ ನಾನು ಅಂತ ಏನು ಗೋಳಾಡಳು. ಅದಕ್ಕೆ ಸೋಮಪ್ಪನಿಗೆ ಅನ್ನಕತ್ತಾಗೆ ಸಾಯಂಕಾಲದಲ್ಲಿ ನೋಡ್ಕೊಳ್ಳಿ ಅವ್ರು ಅವನ್ನ ಅಂದ್ಬಿಟ್ಟು ಹೇಳೋದನ್ಕ ಬಂದೆ ಕನ್ಬಿಡಕ. ಚಂದಾಗಿ ಈಗ ಒಂದು ಈ ಒಂದು ವಾರದಲ್ಲಿ ನೋಡಿದ್ರೆ ಚೆನ್ನಾಗಿ ಹೋಯ್ತಿದ್ಲು. ಅಯ್ಯೋ ಚಂದ ಮನ್ಸೂನ್ ಬರೋದು ಎಷ್ಟೊತ್ತಕ ಹೊಟ್ಟೆ ನೋವು ಹೊಟ್ಟೆ ನೋವು ಅಂದಳಂತೆ. ಹಂಗೋಯೇ ಪಂಡಿತರು ತೋರಿಸಿ ಅಂದಿದ್ಕೆ ಪಂಡಿತರು ತೋರಿಸ್ಬಿಟ್ರೆ ದುಡ್ಡು ಕಾಸು ಬೇಡವಾ, ಅವ್ರು ಏನಾರೇ ಆ ಕಾಯಿಲೆ ಈ ಕಾಯಿಲೆ ಅಂತ ಅಂದ್ಬಿಟ್ಟಾಗ ಏನು ಮಾಡೋದು? ತೋರೋದು ಬೇಡ ಬಿಡೋದು ಬೇಡ ಕಣಕ ಶಿವಮ್ಮಕ್ಕ. ಹೆಂಗೋ ನನ್ನ ಮಗನ ಮಕ ನೋಡ್ಕೊಬಿಟ್ರೆ ನನಗೆ ನನ್ನ ಸಾಕು, ನನಗೆ ಮಗಿನ ಮಗ ನನ್ನ ಮಗನ ನೋಡ್ಕೊಬಿಟ್ರೆ ನಂಗೆ ಸಮಾಧಾನ ಆಯ್ತದೆ ಅಂತ ಅಂತಿದ್ಲು ಅಕ್ಕ. ಅಯ್ಯೋ ಏನೋ ಅಕ್ಕ, ಅವಳು ನಮ್ಮಂಗೆ ಕಷ್ಟಪಟ್ಟು ಸಾಕವಳೆ ಮಕ್ಕಳನ್ನ. ಅವಳ ಗಂಡನೂ ಎತ್ತೆ ತಗೋ ಹೋಗೋನು, ಅವಳು ಮಕ್ಕಳನ್ನ ಚೆನ್ನಾಗಿ ಸಾಕವಳೆ. ಏನೋ ಅವು ಕಲ್ತಿರೋದಕ್ಕೆ ಇವತ್ತು ಮಗಳ ಬುದ್ಧಿ ಕಲ್ತಿರೋದಕ್ಕೆ ಅವ್ರು ಏನಕ್ಕ ಮಾಡೋರು? ಸೋಮಪ್ಪ ಒಳ್ಳೆನ್ ಬಿಡು, ಇವನ್ ಕೈ ಮಾಡಿಸ್ಕೊಳ್ಳೋಕೆ ತೆತ್ತಿತ್ತಿಲ್ಲ. ಈಗ ಸಾಯಂಕಾಲದಲ್ಲಿ ನನ್ನ ಮಗನ ಮಕ್ಕ ನೋಡಬೇಕು ನೋಡಬೇಕು ಅನ್ಕೊಂಡು ಕುರಿಕೊಂಡು ಜೀವ ಬಿಟ್ರೆ ಒಳ್ಳೇದಕ್ಕ. ಅದಕ್ಕೆ ಸೋಮಪ್ಪ ಬತ್ತೆ ಹಂಗಂತ ಅನ್ನು ನೋಡದ. ಅಲ್ಲ ಕಡೆ ತಾಯಿ, ಇವತ್ತು ಹೇಳ್ತಾ ಇದೆಯಲ್ಲ, ಅವತ್ತು ಅವಳಿಗೆ ಜ್ಞಾನಿ ತಿತ್ತಿಲ್ವಾ? ಜ್ಞಾನಿ ತಿತ್ತಿಲ್ವಾ ಹೇಳು, ಹೇಳ್ತೀಯಲ್ಲ ನೀನು? ಹಾಂ, ಯಾವ ಥರ ಆಡ್ಲು ಗೊತ್ತಾ? ತುಂಬದ ಬಸ್ರಿಯ ಎಂತೆ ಮನೆಗೆ ಕರ್ಕೊಂಡೋಗಿ ಬಿಟ್ಟಿದ್ಲು ನೋಡ್ದ ನೀನು ಶಿವಮ್ಮ? ನೋಡಿದ್ಲೆ ಮಳೆ ಊದ್ರೆ ಮನೆ ತುಂಬ ತುಂಬ್ಕೊಬಿಡೋದು. ಹಾಂ, ಅಂತೆ ಮನೆ ತಗೊಂಡೋಗಿ ಬಿಟ್ಟಿದ್ಲಲ್ಲ, ಇವ್ನು ಕರ್ಕೊಂಡೋಗಿ ಇಸ್ಕೊಂಡಿದ್ದಾಗ ಅವ್ರು ಕನಿಕರಣ ಬಂದಿಲ್ವಾ ನನ್ನ ಸೊಸೆ? ಅಯ್ಯೋ ಈ ಮನೆ ಬಿಗಿಲ್ಲ, ಗೋಡೆ ಗಿಡ ದಬಾಕಬಿಟ್ಟು ತುಂಬದ ಬಸ್ರಿಗೆ ಏನಾರ ಆದ್ರೆ ನಮ್ಮ ಮನೆ ಅಲ್ವಾ, ನಮ್ಮ ಸಂಸಾರ ಅಲ್ವಾ ಹಾಳಾಗೋದು, ನಮ್ಮ ವಂಶದ ಕುಡಿ ಅಲ್ವಾ, ಹೆಚ್ಚು ಕಮ್ಮಿ ಆಗೋದು ಅನ್ನೋದು ಜ್ಞಾನ ಇತ್ತಿಲ್ವಲ್ಲ ಶಿವಮ್ಮ? ಇವತ್ತೇನೋ ಮಗನ್ ನೋಡ್ಬೇಕು ಮಗನ್ ನೋಡ್ಬೇಕು ಅಂದ್ಬಿಟ್ರೆ ಅವತ್ತು ಜ್ಞಾನ ಇತ್ತಿಲ್ವಾ? ಅಯ್ಯೋ ಬುಟ್ಟಕ್ಕ, ಇನ್ನೇನು ಮಾಡಿ ಅವು ಅರ್ತ್ಕೊಂಡು ಒಳ್ಳೇದು ಕೆಟ್ಟದ್ರ ಬಗ್ಗೆ ಅವು ಯತ್ನೆ ಮಾಡಿದ್ರೆ ಆಯ್ತದಕ್ಕ. ತಿಳುವಳಿಕೆ ಮುಂದೆ ಅವು ಏನಾರು ಬೊಗಳ್ಕಲ್ಲಿ, ಅವಕ್ಕೆಲ್ಲ ಮಾಡೋದು ಬೇಡ. ಅವ್ರು ಆಡ್ತಾರೆ ಅಂದ್ಬಿಟ್ಟು ನಾವು ಆಡಿದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇಲ್ಲ ಮುಂಡಕ. ಹಂಗನ್ನು ನೋಡದ ಬರ್ಲಿ ಮನೆಗೆ ಹೇಳ್ತೀನಿ ಸುಮ್ಕಿರಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.